ಸಚಿವರೇ. ಆದ್ರೆ ಇಲ್ಲಿ ಎಂ ಸಿ ಎಚ್ ನಲ್ಲೂ ಕೂಡ ನನಗೆ ಕೆಲವೊಂದು ಉಪಕರಣಗಳ ಕೊರತೆ ಇದೆ, ಡಾಕ್ಟರ್ಸ್ ಕೊರತೆ ಇದೆ, ಆಮೇಲೆ ನರ್ಸ್ಗಳ ಕೊರತೆ ಇದೆ, ಸ್ಟಾಫ್ಗಳ ಕೊರತೆ ಇದೆ. ಅದನ್ನು ಕೂಡ ನೀವು ಒಂದು ಸ್ವಲ್ಪ ಗಮನ ಕೊಟ್ಟು ಅದನ್ನು ಅಪ್ಗ್ರೇಡ್ ಮಾಡೋದಿದ್ರೆ ಅದನ್ನು ಕೂಡ ತಾವು ಮಾಡ್ಬೋದು ಅಂತ ಹೇಳಿ ಹೇಳ್ಕೊತಾ ಇದ್ದೀನಿ. ಬಟ್ ಅದು ಎನ್ ಎಚ್ ಹೈವೇ ಪಕ್ಕ ಇರೋದ್ರಿಂದ ಅಲ್ಲಿ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಪ್ರಯಾರಿಟಿ ಬೇಸ್ ಮೇಲೆ ನಿಪ್ಪಾಣಿನ ಅಪ್ಗ್ರೇಡ್ ಮಾಡಬೇಕು, ನಮ್ಮ ತಾಲೂಕು ಆಸ್ಪತ್ರೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷ. ಇನ್ನೊಂದು ಇದರಲ್ಲಿ ಸಾರ್ವಜನಿಕ ಆರೋಗ್ಯ ಸೇವೆ ಪಡೆಯಲು ಆಗುತ್ತಿರುವ ತೊಂದರೆ ಬಗ್ಗೆ ಸರ್ಕಾರವು ಮಾಡಿರುವ ಪರ್ಯಾಯ ವ್ಯವಸ್ಥೆ ಏನು ಅಂತಂದಾಗ ಈ ಉತ್ತರ ನೋಡಿದ ಮೇಲೆ ನಾನು ಅಧಿಕಾರಿಗಳು ಯಾವ ರೀತಿ ವಿಚಾರ ಮಾಡ್ತಾರಪ್ಪ ಅಂತಕ್ಕಂಥ ಒಂದು ಭಾವನೆ ಮೂಡ್ತದ ಅಧ್ಯಕ್ಷ. ಯಾಕಂದ್ರೆ ಅಲ್ಲಿ ಬರ್ತಕ್ಕಂಥವ್ರು ಬಡವರು, ಅಲ್ಲಿ ಬರ್ತಕ್ಕಂಥವ್ರು ಗರ್ಭಿಣಿಯರು, ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವರು ಉತ್ತರ ಪರ್ಯಾಯ ವ್ಯವಸ್ಥೆ ಕೊಡ್ತ ಹೇಳ್ತಾರೆ. ನಿಪ್ಪಾಣಿಲಂತೂ ಎಂ ಸಿ ಎಚ್ ಇದೆ ಮತ್ತು ಸಿ ಎಂ ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಆದ್ರೆ ನಿಪ್ಪಾಣಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಚಿಕ್ಕೋಡಿ ತಾಲೂಕು ಆಸ್ಪತ್ರೆ ಇದೆ. ಸಂಕೇಶ್ವರ ಸಮುದಾಯ ಆರೋಗ್ಯ ಕೇಂದ್ರ ನಿಪ್ಪಾಣಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ಅಲ್ಲಿ, ಮೂವತ್ತೈದು ಕಿಲೋಮೀಟರ್ ಅಲ್ಲಿ ಹುಕ್ಕೇರಿ ಆಸ್ಪತ್ರೆ ಇದೆ, ಮೂವತ್ತೊಂಬತ್ತು ಕಿಲೋಮೀಟರ್ ಅಲ್ಲಿ ಯಕ್ಸಂಬಾ ಆಸ್ಪತ್ರೆ ಇದೆ ಮತ್ತು ನಲವತ್ನಾಲ್ಕು ಕಿಲೋಮೀಟರ್ ಅಲ್ಲಿ ಕಬ್ಬೂರು ಸಮುದಾಯ ಕೇಂದ್ರ ಇದೆ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ.
ಓಕೆ
ಈ ಉತ್ತರದ ಮತ್ತು ನಾನ್ ಕೇಳಿರೋ ಪ್ರಶ್ನೆಗೆ ಯಾವುದೂ ಕೂಡ ಸಂಬಂಧ ಇಲ್ಲ. ಪರ್ಯಾಯ ವ್ಯವಸ್ಥೆ ಅಂದಾಗ ನನ್ನ ತಾಲೂಕಿನಲ್ಲಿ ಏನ್ ಪರ್ಯಾಯ ವ್ಯವಸ್ಥೆ ಇದೆ, ಅದಕ್ಕೆ ಹತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಇದಾವೆ ನನ್ನ ತಾಲೂಕಲ್ಲಿ ಪರಿಸರದಲ್ಲಿ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ಡಾಕ್ಟರ್ಗಳ ಕೊರತೆ, ನರ್ಸ್ಗಳ ಕೊರತೆ ಮತ್ತು ಸ್ಟಾಫ್ ಕೊರತೆ ಇರೋದ್ರಿಂದ ಅದನ್ನ ನಾನು ಸಚಿವರಲ್ಲಿ ಮನವಿ ಮಾಡ್ತೇನೆ. ಅದನ್ನ ವ್ಯವಸ್ಥಿತವಾಗಿ ಪಿ ಎಚ್ ಸಿಗಳನ್ನ ನೀವು ಚೆನ್ನಾಗಿ ಮಾಡಿದ್ರೆ ಈ ಉತ್ತರ ಯಾವ ರೀತಿ ಅಧಿಕಾರಿಗಳು ಕೊಟ್ಟಿದ್ದಾರೆ ಅನ್ನೋದಕ್ಕೆ ನನಗೊಂಥರ ಮುಜುಗರ ಆಗ್ತದೆ ಅಧ್ಯಕ್ಷ. ಹಾಗಾಗಿ ನಾನು ಸಚಿವರಲ್ಲಿ ಮನವಿ ಮಾಡ್ತೇನೆ, ನಮ್ಮಲ್ಲಿರ್ತಕ್ಕಂಥ ಪಿ ಎಸ್ ಸಿ ಸೆಂಟರ್ಗಳನ್ನ, ಎಂ ಸಿ ಎಚ್ ಅಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನ ಮೊದಲು ನಿವಾರಣೆ ಮಾಡ್ರಿ. ಆಮೇಲೆ ನೀವು ಪ್ರಯಾರಿಟಿ ಬೇಸ್ ಮೇಲೆ ನನ್ನ ನಿಪ್ಪಾಣಿ ತಾಲೂಕಾಗೂ ಕೂಡ ನೂರು ಬೆಡ್ನ ತಾ ಆಸ್ಪತ್ರೆಯನ್ನ ಮಾಡಿಕೊಡೋದು ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೇನೆ ಅಧ್ಯಕ್ಷ.
ಓಕೆ
ಮಾನ್ಯ ಸಭಾಧ್ಯಕ್ಷರಿಗೆ ಈಗಾಗಲೇ ಉತ್ತರ ಹೇಳಿದ ನಾನು ಕೊಟ್ಟಿದ್ದೇನೆ. ಅವರು ಇರುವಂತ ಎಂ ಸಿ ಎಚ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಹೆರಿಗೆಗಳಿದ್ರೆ ಮತ್ತು ಎಪ್ಪತ್ತು ಪರ್ಸೆಂಟ್ ಅಷ್ಟು ಬೆಡ್ ಆಕ್ಯುಪೆನ್ಸಿ ರೇಟ್ ಇದ್ರೆ ಅದನ್ನ ಮೇಲ್ದರ್ಜೆಗೆ ಏರಿಸುವಂತ ಕ್ರಮ ತಗೊಳ್ತೀನಿ. ಅವಾಗ ನಮಗೆ ಕೇಂದ್ರ ಸರ್ಕಾರ ದುಡ್ಡು ಬರ್ತದೆ, ನಾವು ನಾವು ಕೂಡ ದುಡ್ಡನ್ನು ಜೋಡಿಸಿ ಮಾಡಿಸ್ಬೋದು. ಅದನ್ನ ಡೇಟಾ ನೋಡ್ಬಿಟ್ಟು ನಾನು ತೀರ್ಮಾನ ಮಾಡ್ತೀನಿ. ಆ, ಇನ್ನು ಎರಡನೇದು ಏನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಅವ್ರು ಹೇಳಿರುವಂಥದ್ದು ವೈದ್ಯರು ಸಿಬ್ಬಂದಿ ಬೇಕು ಅಂತ. ಯಾಕಂದ್ರೆ ಅದು ಮುಖ್ಯ. ಕಟ್ಟಡ ಕಟ್ಬಿಟ್ಟು ನಾವು ವೈದ್ಯರೇ ಇಲ್ಲದೆ ಹೋದ್ರೆ ಮತ್ತೆ ಸುಮ್ಮನೆ ಅನೇಕ ಕಡೆ ಇವತ್ತು ಎಷ್ಟು ಸಿ ಎಚ್ ಸಿಗಳು ಕಟ್ಟಡಗಳ ನಿರ್ಮಾಣ ಆಗಿದೆ, ಅದೇ ಡಾಕ್ಟರ್ಗಳಿಲ್ಲ, ಸರಿಯಾದಂಥ ಸಿಬ್ಬಂದಿ ಇಲ್ಲ.
ನರ್ಸ್ಗಳಿಲ್ಲ.
ಸೊ ಕಟ್ಟಡ ಮಾತ್ರ ಚೆನ್ನಾಗಿರ್ತದೆ ಹೊರತು ಸೇವೆಯಿಂದ ಜನರಿಗೆ ಸೇವೆ ಸಿಗ್ತಾ ಇಲ್ಲ. ಅದಕ್ಕೆ ಅದ್ರ ಮೇಲೆ ನಾವು ಎಂ ಸಿ ಎಚ್ ಅಲ್ಲಿ ಏನ್ ಕೊರತೆ ಇದೆ ಅದನ್ನ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಸ್ಕೊಡ್ತೀನಿ ಖಂಡಿತವಾಗಿಯೂ ಅಂತ ಆಶ್ವಾಸನೆ ಕೊಟ್ಟು, ಆ, ಮುಂದಿನ ದಿವಸಗಳಲ್ಲಿ ಆ, ಖಂಡಿತವಾಗಿಯೂ ಇದರ ನಾನು ಗಮನ ಇಟ್ಕೊಳ್ತೀನಿ ಅಂತ ಮಾನ್ಯ ಶಾಸಕರಿಗೆ ಹೇಳೋದಕ್ಕೆ ಬಯಸ್ತೀನಿ.
ಸುರೇಶ್ ಬಾಬು.
ಸನ್ಮಾನ್ಯ ಅಧ್ಯಕ್ಷರೇ, ಮುನ್ನೂರ ಮೂವತ್ತನೇ ಪ್ರಶ್ನೆಯನ್ನ ಸನ್ಮಾನ್ಯ ಹಿಂದಿನ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.